ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೀಶ್ ಹಾಗೂ ನೀವು ನೋಡ್ತಾ ಇದ್ದೀರಾ namma media. ಸೊ ಇವತ್ತು ನಾವು ಮಂಗಳೂರಿನಿಂದ ಡೈರೆಕ್ಟ್ tumkur ಗೆ ಬಂದಿದ್ದೀವಿ. ಏನ್ ರೀಸನ್ ಅಂದ್ರೆ, ಅದಕ್ಕಿಂತ ಮುಂಚೆ ನಾನು ಒಂದು ವಿಷಯದ ಬಗ್ಗೆ ಮಾತಾಡಬೇಕು. ganada yenne ಬಗ್ಗೆ ನೀವು ಎಲ್ಲರೂ ಕೇಳಿರ್ತೀರಾ. ಅದನ್ನ ಮುಂಚೆ ಹೆಂಗಂದ್ರೆ ಎತ್ತುಗಳನ್ನ ಯೂಸ್ ಮಾಡ್ಕೊಂಡು ಗಾಣದಿಂದ ಎಣ್ಣೆ ತೆಗೀತಿದ್ರು. ಆದ್ರೆ ಈ ಮಿಷನ್ಸ್ ಎಲ್ಲ ಬಂದು ರಿಫೈನ್ಡ್ ಆಯಿಲ್ ಏನಂತ ಬಂದಿದೆ, ಅದ್ರ ನಂತರ ಈ ganada yenne ನಿಧಾನವಾಗಿ ಎಕ್ಸ್ಟೆಂಟ್ ಆಗ್ತಾ ಹೋಯ್ತು. ಆದ್ರೂ ಇದನ್ನ ಇನ್ನ ಜನರಿಗೆ ತೋರಿಸ್ಬೇಕು, ಇದ್ರ ಬಗ್ಗೆ ಇನ್ನ ಅರಿವು ಮೂಡ್ಬೇಕಂತ ಹೇಳಿ ಕೆಲವು ಕಡೆ ಈ ಗಾಣದ ಎಣ್ಣೆನ ಇನ್ನ ಬಳಕೆ ಮಾಡ್ತಾ ಇದ್ದಾರೆ. ganada yenne ಅಥವಾ wood pressed oil ಅನ್ನೋದು ಏನಿದೆ ಅದು ಈಗಲೂ ಇದೆ. ಅದರಲ್ಲಿ ಒಂದಾದ ಶ್ರೀ ಮಲ್ಲಿಕಾರ್ಜುನ ಆಯಿಲ್ ಮಿಲ್ tumkur ನ tumkur ನಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರಕ್ಕೆ ನಾವು ಬಂದಿದ್ದೀವಿ. ಸೊ ಇಲ್ಲಿ ನಾವು ಆಯಿಲ್ ಹೆಂಗ್ ಪ್ರೊಸೆಸ್ ಮಾಡ್ತಾರೆ, ಆಯಿಲ್ ಇಲ್ಲಿ ಏನೆಲ್ಲ ಆಯಿಲ್ಸ್ ಅವೈಲೇಬಲ್ ಇದೆ, ಮತ್ತೆ ಯಾವ್ದ್ರ ಯಾವ ಯಾವ ಬಗೆ ಬಗೆಯ ಎಣ್ಣೆ ಮಾಡ್ತಾರೆ, ಅಥವಾ ಏನೆಲ್ಲ ಇದೆ, ಅದು ಬಗ್ಗೆ ಏನೆಲ್ಲ ಡೌಟ್ಸ್ ಇದೆ, ಕನ್ಸ್ಯೂಮರ್ ಆಗಿರೋ ನಾವು ನಮ್ಗೆ ಏನೆಲ್ಲ ಡೌಟ್ಸ್ ಇದೆ ಅದೆಲ್ಲ ಅವರ ಹತ್ರ ಬಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸೊ ಇನ್ಯಾಕೆ ತಡ, ಬನ್ನಿ ಒಳಗೆ ಹೆಂಗಿದೆ ಅಂತ ನೋಡ್ಕೊಂಡು ಬರೋಣ. ಸೊ ಬನ್ನಿ ಇಲ್ಲಿ ವರ್ಕರ್ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನನ್ನ ಹೆಸರು ಪ್ರಮೋದ್ ಕುಮಾರ್ ಅಂತ.
ಸರ್ ತಮ್ಮ ಹೆಸರು? ಓಕೆ ಓಕೆ ತಮ್ಮ ಊರು ಯಾವುದು ಮತ್ತೆ ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ನಮ್ದು ಗಂಗಾವತಿ ಅಂತ, ಕೊಪ್ಪಳ ಡಿಸ್ಟಿಕ್.
ಓಕೆ
ನಾವು ಸುಮಾರು ಎರಡೂವರೆ ವರ್ಷದಿಂದ ಕೆಲಸ ಮಾಡ್ತೀವಿ ಗಾಣದೆಣ್ಣೆಯಲ್ಲಿ.
ಓಕೆ ಓಕೆ ತಮ್ಗೊಂದು ಪ್ರಶ್ನೆ ಸರ್, ಈಗ ನಾವು ಏನ್ ಮಾಡ್ತಿದ್ದೀರಾ ಇಲ್ಲಿ?
ನಾವು ಕಡಲೆ ಕಡಲೆಕಾಯಿ ಎಣ್ಣೆ ತಯಾರು ಮಾಡ್ತೀವಿ.
ಓ, ನಮ್ಗೆ ಈ ಕಡಲೆಕಾಯಿಯಿಂದ ನಾವು ಈ ಮಿಷಿನ್ ಹಾಕಿ ನಮ್ಗೆ ತೋರಿಸ್ಕೊಡ್ಬೋದಾ?
ಹೌದು, ಹಾಕ್ಬೋದು ಹಾಕ್ಬೋದು.
ಸರಿ. ಈಗ ಕಡಲೆಕಾಯಿ ಎಣ್ಣೆ ಮಾಡುವಾಗ ನೀವು ನೀರ್ ಹಾಕ್ತೀರಾ, ಇದು ಎಣ್ಣೆ ಆಗುವಾಗ ಈ ಪ್ರೊಸೆಸಿಂಗ್ ಅದು ಕೆಟ್ ಕೆಟ್ಟೋಗಲ್ವಾ ಎಣ್ಣೆ?
ಎಣ್ಣೆ ಏನು ಹಾಳಾಗಲ್ಲ ಸರ್. ಏನಪ್ಪಾ ಅಂದ್ರೆ ನಾವು ಮಷಿನ್ಗೆ ಇಪ್ಪತ್ತು ಕೆಜಿ ಹಾಕ್ತೀವಿ. ಇಪ್ಪತ್ತು ಕೆಜಿಗೆ ಒಂಬೈನೂರ ಹತ್ತು ಗ್ರಾಮ್ ನೀರು ಹಾಕ್ತೀವಿ ನಾವು.
ಓಕೆ ಓಕೆ
ಇಪ್ಪತ್ತು ಕೆಜಿ ಐವತ್ತು ಎಮ್ ಎಲ್ ಏನಕ್ಕೆ ಹಾಕ್ತೀವಪ್ಪ ಅಂದ್ರೆ ಅದು ಕ್ರಷಿಂಗ್ ಆಗ್ಲಿ ಅಂತ.
ಹಾ
ನಾವು ಬರೀ ನೀರ್ ಹಾಕ್ಲಿಲ್ಲ ಅಂದ್ರೆ ಬರೀ ಪೌಡರ್ ಆಗುತ್ತೆ, ಎಣ್ಣೆ ರಿಲೀಸ್ ಆಗಲ್ಲ, ಆಯಿಲ್ ರಿಲೀಸ್ ಆಗಲ್ಲ. ಅದಕ್ಕೋಸ್ಕರ ನಾವು ವಾಟರ್ ಹಾಕ್ತೀವಿ. ಇಪ್ಪತ್ತು ಕೆಜಿಗೆ ಒಂಬೈನೂರ ಹತ್ತು ಗ್ರಾಮ್ ನೀರ್ ಹಾಕ್ತೀವಿ ನಾವು.
ಓ, ಅಂದ್ರೆ ಈಗ ನೀರ್ ಹಾಕದಿದ್ರೆ ಏನು ಒಂದ್ ಒಂದು ಹನಿ ಎಣ್ಣೆನೂ ಬರಲ್ಲ ಅಂತ ಹೇಳ್ತೀರ.
ಎಣ್ಣೆ ಬರೋದಿಲ್ಲ. ಕಡಲೆ ಕೊಬ್ಬರಿ ಹೊರತುಪಡಿಸಿ ಎಲ್ಲಾ ಬೀಜಗಳಿಗೆ ನೀರ್ ಹಾಕ್ಲೇಬೇಕು ಸರ್, ಅಂದ್ರೇನೆ ಎಣ್ಣೆ ರಿಲೀಸ್ ಆಗೋದು.
ಓಕೆ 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 ಓ ಹಂಗೆ. ಓಹೋ, ಅಂದ್ರೆ ಅತಿಯಾಗಿ ಜಾಸ್ತಿ ನೀರ್ ಹಾಕಿದ್ರು ಎಣ್ಣೆ ಬರಲ್ಲ, ಕಮ್ಮಿ ಹಾಕಿದ್ರು ಎಣ್ಣೆ ಬರಲ್ಲ.
ಎಣ್ಣೆ ಬರೋದು.
ಓ, ಅದಕ್ಕೆ ಅಂತಲೇ ಇಷ್ಟಿಷ್ಟು ಮಿತಿ ಅಂತ ಇರುತ್ತೆ, ಅದರಿಂದ ಎಣ್ಣೆ ಬರೋದಂತ ಹೇಳ್ತಿರುತ್ತೆ.
ಹೌದು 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 ಹಾಂ ಸರ್.
ಪ್ರಮೋದ್ ಅವರೇ, ಈಗ ಕಡ್ಲೆಕಾಯಿ ಎಣ್ಣೆ ಏನಿದೆ ಅದು ಪ್ರೊಸೆಸಿಂಗ್ ಹೇಗಿರುತ್ತೆ ಅಂತ ತೋರಿಸಿದ್ರಿ.
ಹೌದು
ಸೊ ಬರೀ ಕಡಲೆಕಾಯಿ ಎಣ್ಣೆನಾ ಅಥವಾ ಬೇರೆ ರೀತಿಯ ಎಣ್ಣೆ ನೀವು ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಸರ್, ನಾವು ಎಲ್ಲ ಥರದ ಅಡಿಗೆ ಎಣ್ಣೆಗಳನ್ನು ತಯಾರು ಮಾಡ್ತೀವಿ ನಾವು ಇಲ್ಲಿ.
ಓಕೆ ಓಕೆ ಸೊ ಯಾವ ಯಾವ ರೀತಿ, ಬರೀ ಅಡಿಕೆ ಎಣ್ಣೆನಾ ಅಥವಾ ಬೇರೆ ರೀತಿಯ ಎಣ್ಣೆನೂ ಇದೆಯಾ?
ಸರ್, ಅಡಿಗೆ ಎಣ್ಣೆ ಹೊರತುಪಡಿಸಿ ಹರಳಾಗಿರ್ಬೋದು, ದೀಪದ ಎಣ್ಣೆ ಅದನ್ನು ಕೂಡ ತಯಾರು ಮಾಡ್ತೀವಿ ನಾವು ಇಲ್ಲಿ.
ಓಕೆ ಓಕೆ ಓ ಹಂಗಂದ್ರೆ ನಂಗೆ ಈಗ ನೀವೀಗ ನಂಗೊಂದು ಲಿಸ್ಟ್ ಹೇಳ್ಬೇಕು ಯಾವ ಯಾವ ರೀತಿ ಎಣ್ಣೆ ಮಾಡ್ತೀರಾ ಅಂತ. ಓಕೆ
ಸರ್, ಟೋಟಲ್ ಹದಿಮೂರು ಥರ ಎಣ್ಣೆ ತಯಾರು ಮಾಡ್ತೀವಿ ನಾವು ಅಡಿಗೆ ಎಣ್ಣೆ.
ಓ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಈ ಕಡಲೆಕಾಯಿ ಬೀಜ ಆಗಿರ್ಬೋದು, ಹುಚ್ಚೆಳ್ಳೆಣ್ಣೆ ಆಗಿರ್ಬೋದು, ಎಳ್ಳು, ಸಾಸಿವೆ, ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಅಗಸೆ ಬೀಜದ ಎಣ್ಣೆ, ಎಲ್ಲ ರೀತಿಯ ಎಣ್ಣೆಗಳನ್ನು ತಯಾರು ಮಾಡ್ತಿದ್ದೀವಿ ನಾವಿಲ್ಲಿ.
ಹ್ಮ್ ನಾನೊಂದು ಐದು ರಾ ಮೆಟೀರಿಯಲ್ ಹೇಳ್ತೀನಿ. ಆ ರಾ ಮೆಟೀರಿಯಲ್ ಒಂದು ಅಂದಾಜಿಗೆ ಹತ್ತತ್ತು ಕೆಜಿ ಅಂದಾಜಿಗೆ ಎಷ್ಟು ಲೀಟರ್ ಎಣ್ಣೆ ಬರುತ್ತೆ ಅಂತ ತಾವು ಹೇಳ್ಬೇಕು ಸರ್.
ಹಾಂ, ಖಂಡಿತ
ಓಕೆ, ಮೊದಲನೇದಾಗಿ ಕೊಬ್ಬರಿ ಎಣ್ಣೆ.
ಸರ್. ಕೊಬ್ಬರಿ ಎಣ್ಣೆ ಏನಂದ್ರೆ ಒಂದು ಚೆನ್ನಾಗಿ ಒಣಗಿದ್ರೆ ಒಂದು ಹತ್ತು ಕೆ ಜಿಗೆ ಆರು ಲೀಟರ್ ಎಣ್ಣೆ ಬರುತ್ತೆ.
ಹ್ಮ್
ಹೌದು,
ಓಕೆ, ಒಂದ್ ವೇಳೆ ಚೆನ್ನಾಗಿ ಒಣಗಿಲ್ಲ ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಒಣಗಿರುತ್ತೆ ಅಂದ್ರೆ ಒಂದು ಎಷ್ಟು ಲೀಟರ್ ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗ್ಬೋದು?
ಬರುತ್ತೆ, ಒಂದು ಅರ್ಧಕ್ಕರ್ಧ ಬರುತ್ತೆ, ಐದು ಲೀಟರ್ ಎಣ್ಣೆ ಬರುತ್ತೆ.
ಓಕೆ ಓಕೆ ಸೊ ಮೊದಲನೇದು ಕೊಬ್ಬರಿ ಆಯ್ತು.
ಹೌದು
ಎರಡನೇದು ಕಡಲೆಕಾಯಿ ಎಣ್ಣೆ ಹೆಂಗ್ ಸರ್?
ಸರ್, ಈ ಕಡಲೆಕಾಯಿ ಎಣ್ಣೆ ಏನಪ್ಪಾ ಅಂದ್ರೆ ಒಂದು ಹತ್ತು ಕೆ ಜಿಗೆ ನಾಲ್ಕೂವರೆ ಲೀಟರ್ ಎಣ್ಣೆ ಬರುತ್ತೆ.
ಓಕೆ ಓಕೆ ಸೊ ಸೂರ್ಯಕಾಂತಿ ಎಣ್ಣೆ ಆದ್ರೆ?
ಹೌದು. ಸೂರ್ಯಕಾಂತಿ ಎಣ್ಣೆಲಿ ಬಹಳ ಕಡಿಮೆ ಎಣ್ಣೆ ಬರೋದು. ಏನಪ್ಪಾ ಅಂದ್ರೆ ಒಂದು ಹತ್ತು ಕೆ ಜಿಗೆ ಮೂರು ಲೀಟರ್ ಎಣ್ಣೆ ಬರುತ್ತೆ.
ಹೌದಾ?
ಹೌದು.
ಅಂದ್ರೆ ಅರ್ಧಗರ್ಧನೂ ಎಣ್ಣೆ ಬರಲ್ಲ.
ಇಲ್ಲ ಇಲ್ಲ ಸರ್, ಸಾಸಿವೆ ಎಣ್ಣೆ ಏನಪ್ಪಾ ಅಂದ್ರೆ ಒಂದು ಹದಿನೈದು ಕೆ ಜಿ ಹಾಕಿದ್ರೆ ನಾಲ್ಕೂವರೆ ಲೀಟರ್ ಎಣ್ಣೆ ಬರುತ್ತೆ.
ಸಾಸಿವೆ ಎಣ್ಣೆ? ಓಕೆ, ನಾನು ಇನ್ನೊಂದು ಏನು ಕೇಳ್ಪಟ್ಟೆ ಅಂದ್ರೆ ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಅಂದ್ರೆ ಜಾಸ್ತಿ ಇಲ್ಲಿ ತುಮಕೂರಲ್ಲಿ ಸಾಸಿವೆ ಎಣ್ಣೆ ಎಲ್ಲೂ ಪ್ರೊಡ್ಯೂಸ್ ಆಗಲ್ಲ ಅಂತ ಕೇಳ್ಪಟ್ಟೆ, ಇಲ್ಲೇ ಆಗುತ್ತ ಅಂತ ಕೇಳ್ತೀನಿ ಕೇಳ್ಪಟ್ಟೆ ನಾನು.
ಹೌದು ಸರ್, ಏನಪ್ಪಾ ಅಂದ್ರೆ ನಾವು cold press wood press ಅಲ್ಲಿ ಸಾಸಿವೆ ಎಣ್ಣೆ ತೆಗೆಯೋದು ನಾವು ಮಾತ್ರ ಇಲ್ಲಿ.
Okay ಓಕೆ
ಏನಪ್ಪಾ ಅಂದ್ರೆ ಅದು ಅತಿ ಕಡಿಮೆ ಬರೋದು, ಮತ್ತೆ ಜಾಸ್ತಿ ಕಣ್ಣು ಉರಿ ಬರುತ್ತೆ.
ಓಕೆ ಓಕೆ ಹಂಗೆ. ಸೊ ಲಾಸ್ಟ್ ಒಂದು ಐಟಮ್ ಇದೆ, ಎಕ್ಸ್ಪೆನ್ಸಿವ್ ಐಟಮ್, ಬಾದಾಮಿ ಎಣ್ಣೆ.
ಸರ್, ಬಾದಾಮಿ ಎಣ್ಣೆ ಕೂಡ ತೆಗಿತೀವಿ. ಒಂದು ಹದಿನೈದು ಕೆ ಜಿ ಹಾಕ್ತೀವಿ.
ಓ
ಹದಿನೈದು ಕೆ ಜಿಗೆ ಒಂದು ಅದು ಒಂದು ನಾಲ್ಕೂವರೆ ಲೀಟರ್ ಎಣ್ಣೆ ಬರುತ್ತೆ.
ಬನ್ನಿ ವೀಕ್ಷಕರೇ, ಪ್ರತಿಯೊಂದು ಬಂದ ಮೇಲೆ ಬಡ್ಡಿ ವಸೂಲಿ ಏನ್ ಏನ್ ಇನ್ಫಾರ್ಮೇಶನ್ ಇದೆ ಎಲ್ಲಾನು ಹೀರ್ಕೊಂಡು ಹೋಗ್ಬೇಕು. ಬನ್ನಿ ಹಂಗಾದ್ರೆ ಕೇಳ್ತಾ ಹೋಗೋಣ. ಬನ್ನಿ ಪ್ರಮೋದ್ ಅವರೇ.
ಓಕೆ ಸರ್, ಇದು ವುಡ್ ಕೋಲ್ಡ್ ಪ್ರೆಸ್ ಮಷಿನ್ಸ್ ಇವು ಎಲ್ಲ ಮೂರು ಏನಿದಾವೆ ಇದು ಮರದ ಗಾಣ ಇವೆಲ್ಲ.
ಓಕೆ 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 ಹಾ ಓಕೆ ಓಕೆ ಇನ್ ಅಂದ್ರೆ ಈಗ ನೀವು ಮರದ ಗಾಣ ಅಂತ ಹೇಳಿದ್ರಿ, ಆದ್ರೆ ಇದು ಸ್ಟೀಲ್ ಎಲ್ಲ ಕವರ್ ಆಗಿದೆ.
ಇಲ್ಲಿ ನೋಡ್ಬೋದು ನೀವು, ಇದು ಮರ, ಇಲ್ಲಿ ಸ್ಟೋನ್ ಇರುತ್ತೆ. ಹೌದು. ಸ್ಟೀಲ್ ಕವರ್ ಏನಕ್ಕೆಪ್ಪ ಅಂದ್ರೆ ಸೀಡ್ಸ್ ಹಾಕಿದಾಗ ಚೆಲ್ಬಾರ್ದು, ಅದಕ್ಕೋಸ್ಕರ ಹಾಕಿರೋದು.
ಓಕೆ ಹಾ
ಈ ನೀರು ಹಾಕಿದ್ರೆ ಏನಾಗುತ್ತೆ, ಅಂಟುತ್ತೆ, ಅವೆಲ್ಲ ಕೂಡ ಇರ್ತವೆ.
ಹ್ಮ್ ಹ್ಮ್ ಓಕೆ
ಅದಕ್ಕೋಸ್ಕರ ಸಪೋರ್ಟಿಗೆ ಅಂತ ಕೊಟ್ಟಿರೋದು.
Okay
but crushing, oil crushing ಆಗೋದು ಮಾತ್ರ ಇಲ್ಲಿ ವುಡ್ ಇದೆ ಅಲ್ವಾ, ಇಲ್ಲಿ ಸ್ಟೋನ್ ಇರುತ್ತೆ, ಅಲ್ಲಿ ಮಾತ್ರ ಕ್ರಷಿಂಗ್ ಆಗೋದು, ವುಡ್ ಕ್ರಷಿಂಗ್.
ಓಕೆ ಹಾ ಓಕೆ ಸೊ ಈಗ ಇದಕ್ಕೆ ಬಳಕೆ ಮಾಡುವಂತ ಮರ ಯಾವುದು?
ಇದು ಮರ ಸರ್, ಇದು ಭಾಳ ಕಡೆ ಕಾಣಿಸೋದಿಲ್ಲ ಈ ಮರ.
ಓಕೆ ಹಾ
ಈ ಮರದ ಹೆಸರು ಏನಪ್ಪಾ ಅಂದ್ರೆ ಬಾಗಿ ಮರ ಅಂತ.
ಓಕೆ ಓಕೆ ಇದು ಅಂದ್ರೆ ಈ ಮರ ಇಲ್ಲಿ ಕರ್ನಾಟಕದಲ್ಲಿ ಸಿಗುತ್ತಾ ಅಥವಾ?
ಹೌದು, ಸಿಗುತ್ತೆ, ತುಂಬಾ ಕಡಿಮೆ ಸಿಗುತ್ತೆ, ತುಂಬಾ ಕಡಿಮೆ
ಓ ಹಂಗೆ. ಓಕೆ, ಸೊ ಇದು wood pressed oil ಅಂದ್ರೆ ಅಂದ್ರೆ ಇದರಲ್ಲಿ ಏನು ಹೀಟ್ ಏನಾಗಲ್ಲ ಅಂದ್ರೆ?
ಇಲ್ಲ ಇಲ್ಲ, ಹೀಟ್ ಆಗಿರೋ ಹೀಟ್ ಆಗೋದಿಲ್ಲ, ಮತ್ತೆ ನ್ಯೂಟ್ರಿಯನ್ಸ್ ಬರ್ನ್ ಆಗಿರೋದಿಲ್ಲ ಇದರಲ್ಲಿ.
ಓಕೆ, ಅಂದ್ರೆ ಎಣ್ಣೆ ಬಿಸಿ ಆದ್ರೆ ನ್ಯೂಟ್ರಿಯೆಂಟ್ ಬರ್ನ್ ಆಗುತ್ತೆ.
ಹೌದು, ಈಗ ನೋಡ್ಬೋದು ನೀವು.
ಹಾ
ಇದು ಏನಪ್ಪ ಅಂದ್ರೆ ಈ ಮಷಿನ್ ಇಷ್ಟೇ R P M slow.
Okay.
ಹೌದು, ಅದಕ್ಕೋಸ್ಕರ ಏನಾಗುತ್ತೆ, ನ್ಯೂಟ್ರಿಯನ್ ಎಣ್ಣೆ ಹೀಟ್ ಆಗೋಲ್ಲ ಇದರಲ್ಲಿ.
ಹಾ ಹಾ
ಹಾ, ಅದಕ್ಕೋಸ್ಕರ ನ್ಯೂಟ್ರಿಯನ್ಸ್ ಬರ್ನ್ ಆಗಿರೋದಿಲ್ಲ.
ಓಕೆ.
ಹ್ಮ್ ಹೌದು
ಸೊ ಇದು wood pressed oil. ಬೇರೆ ಯಾವ ರೀತಿ ಇದು ಮಿಷಿನ್ ಇದೆ ಸರ್?
ಸರ್, ಬೇರೆ ಅಂದ್ರೆ ರೋಟ್ರಿ ಮಷಿನ್ಸ್ ಇದೆ ನಮ್ಮಲ್ಲಿ, ಮೆಟಲ್.
ಓಕೆ, ಹಾ Okay, metal.
ಹಾ, ಇದು ನೋಡ್ಬೋದು ನೀವು, ಇದೆಲ್ಲ ರೋಟ್ರಿ ಮಷಿನ್ಸ್ ಇದು.
ಹಾ ಓಕೆ ಓಕೆ ಸರ್ ನಮಸ್ತೆ, ತಮ್ಮ
ಹೌದು.
ನಮಸ್ತೆ ಸರ್, ರುದ್ರೇಶ್ ಅಂತ.
ಹೆಸರು? ಓಕೆ, ರುದ್ರೇಶ್ ಅವರೇ. ಸೊ ನಮ್ಗೆ ಈ ಮಿಷಿನ್ ಬಗ್ಗೆ ಹೇಳಿ, ಅಂದ್ರೆ ವುಡ್ ಪ್ರೆಸ್ ಮಿಷಿನ್ ಮತ್ತೆ ಈ ಮಿಷಿನ್ಗೆ.
ಸರ್, ಇದು ಥ್ರೆಡ್ steel steel ಇದು.
Okay okay
ಇದರಲ್ಲಿ ಕೊಬ್ಬರಿ ಹಾಕ್ತೀವಿ, wastage ಕೊಬ್ಬರಿ.
okay ಓಕೆ ಸೊ ವೇಸ್ಟ್ ವೇಸ್ಟೇಜ್ ಕೊಬ್ಬರಿ ಅಂದ್ರೆ ಏನು ಲೋ ಕ್ವಾಲಿಟಿ ಆ ಥರ ಬರ್ತದೆ ಅದರಿಂದ.
ಹೌದು, ಹ್ಞೂ ಹೌದು ಹೌದು.
ಓಕೆ, ಅದರಿಂದ ನೀವು ಎಣ್ಣೆ ತೆಗಿ.
ಎಣ್ಣೆ ತೆಗಿತೀವಿ, ದೀಪದ ಎಣ್ಣೆ.
ಓಕೆ, ಅದು ದೀಪದೆಣ್ಣೆಗೆ ಯೂಸ್ ಆಗ್ತದೆ.
ದೀಪದ ಎಣ್ಣೆ ಯೂಸ್ ಮಾಡ್ತೀವಿ ಸರ್.
ಕೊಬ್ಬರಿ ಬಿಟ್ಟು ಬೇರೆ ಏನಾದ್ರು ಹಾಕ್ತೀರಾ ಸರ್?
ಅರಳು ಹಾಕ್ತೀವಿ, ಹೌದು.
ಓಕೆ, ಹರಳು ಅಂದ್ರೆ ಹೆಂಗ್ ಪ್ರೊಸೆಸ್ ಆಗುತ್ತೆ ಹರಳು?
ಹಸಿ ಅರಳು, ಹಸಿ ಅರಳಲ್ಲಿ ತೆಗಿತೀವಿ ಎಣ್ಣೆ.
ಓಕೆ, ಓ ಹಸಿ ಹರಳಲ್ಲಿ ಎಣ್ಣೆ ಬರುತ್ತಾ?
ಹ್ಞೂ ಹೌದು ಹೌದು, ಹ್ಞೂ ಬರುತ್ತೆ.
ಇನ್ನೊಂದು ಏನಂದ್ರೆ ನಾವು ಇಲ್ಲಿ ನೋಡ್ ನೋಡ್ಬಹುದಲ್ವಾ, ಅಂದ್ರೆ ವುಡ್ ಪ್ರೆಸ್ ಅಲ್ಲೂ ಅದು ಎಣ್ಣೆ ತೆಗಿಬಹುದು.
ಅದು ಫುಡ್ಡಿಂದು, ತಿನ್ನೋ ಪದಾರ್ಥದ್ದು.
Okay okay ಓಕೆ ಓಕೆ okay ಓ ಅದನ್ನ ಯಾವುದಕ್ಕೆ ಎಣ್ಣೆ ಬಳಕೆ ಮಾಡ್ತಾರೆ?
ಇದು steel thread ಎಲ್ಲ ಇದಿರುತ್ತೆ. ಇದರಲ್ಲಿ ವೇಸ್ಟೇಜ್ ಕೌಟು ಮತ್ತು ಅರಳು ಹಾಕಿ ಇದನ್ನು ಮಾಡ್ತೀವಿ. ದೀಪದೆಣ್ಣೆ.
ಓಕೆ, ಸೊ ವೀಕ್ಷಕರೇ, ವುಡ್ ಪ್ರೆಸ್ನಲ್ಲಿ ಏನಿದೆ, it's an edible oil. So ಇದು non edible, like non edible oil ಹೆಂಗೆ ಯೂಸ್ ಮಾಡ್ತಾರೆ, ದೀಪಕ್ ಆಗಿರ್ಬೋದು, ಅಡುಗೆಗಂತೂ ಯೂಸ್ ಮಾಡಲ್ಲ ಈ ಎಣ್ಣೆನ. ಸೊ ಕಂಪ್ಯಾರಿಟಿವ್ಲಿ ಅದನ್ನ ಅಡುಗೆಗೆ ಯೂಸ್ ಮಾಡ್ತಾರೆ, ಇದನ್ನ ದೀಪದ ಎಣ್ಣೆ ಅಥವಾ ಬೇರೆ ಪರ್ಪಸ್ಗೆ ಯೂಸ್ ಮಾಡುವಂಥದ್ದು. ಸೊ ಬೇರೆ ಮಿಷಿನ್ ಇದೆಯಾ ಸರ್?
ಇನ್ನೊಂದು ಮಿಷಿನ್ ಇದೆ ಬನ್ನಿ.
ಓಕೆ ಓಕೆ ಬನ್ನಿ. ಓಕೆ
ಇದು ಎಕ್ಸ್ಪಿಲರ್ ಅಂತ.
ಓಕೆ
ಇದು ಹಿಚ್ಕೆ ಕೌಟು ಕೊಬ್ಬರಿ ಇದ್ದಾಗ ಇದರಲ್ಲಿ ಚೆನ್ನಾಗಿ ಹಿಂಡುತ್ತೆ.
ಹಾಂ ಓಕೆ ಓಕೆ ಅಂದರೆ ಏನು ಅಂದರೆ ಈಗ ನಿಮಗೆ ಅದು ಈಗ ಜಾಸ್ತಿ ಏನಾದ್ರು ಕೊಬ್ಬರಿ ಬಂದರೆ ಅದರಲ್ಲೂ ಮಾಡ್ತೀರಾ ಪ್ಲಸ್ ಇದರಲ್ಲೂ ಮಾಡ್ತೀರಾ?
ಹ್ಞೂ ಹೌದು, ಇದರಲ್ಲೂ ಮಾಡ್ತೀವಿ.
ಓಕೆ
ಚೆನ್ನಾಗಿ ಎಣ್ಣೆ ಹಿಂಡುತ್ತೆ, ಈಟ್ ಬರುತ್ತೆ.
ಓಕೆ
ಇದು ಹಿಚ್ಕೆ ಕೌಟ್ ಇದ್ದಲ್ಲಿ ಇದರಲ್ಲಿ ನಾವು ಹೊಡೆಯುತ್ತೇವೆ.
ಓಕೆ ಅಂದರೆ ಇದರಲ್ಲಿ ಇದು ಕೂಡ ಅಷ್ಟೇ, ಅಡಿಗೆಗೆ ಏನು ಅಷ್ಟು ಜಾಸ್ತಿ ಯೂಸ್ ಯೂಸ್ ಇಲ್ಲ.
ಹ್ಞೂ ಅಡುಗೆಗೆ ಏನಿದಿಲ್ಲ.
ಬರೀ ಕೊಬ್ಬರಿನೇ ಮಾಡೋದಾ ಅಥವಾ ಬೇರೆ ಏನಾದರೂ ಮಾಡ್ತೀರಾ ಸರ್ ಇದರಲ್ಲಿ?
ವುಡ್ ಮಿಷಿನ್ ಇದೆಯಲ್ಲ, ಇದರಲ್ಲಿ ಹಿಂಡಿ ಬರುತ್ತೆ ಈ ಥರ.
ಹಾಂ ಹಾಂ ಓಕೆ ಓಕೆ ಇದು ಹಿಂಡಿ.
ಹಾಂ, ಇದರಲ್ಲಿ ನಾವು ಹಾಕ್ಬಿಟ್ಟು ಚಕ್ಕೆ ಅಂತ ಮಾಡ್ತೀವಿ.
ಓಕೆ ಓಕೆ ಇದರಿಂದ ಈ ಓಕೆ ಇದನ್ನು ಮಾಡಿ ಆದ್ಮೇಲೆ ಅದನ್ನು ಏನು ಏನಕ್ಕೆ ಯೂಸ್ ಮಾಡ್ತಾರೆ ಸರ್?
ರೈತರು ಕೊಡ್ತೀವಿ ಹಸುಗಳಿಗೆ, ಬೇಗ ನೆನೆಯುತ್ತೆ.
ಓಕೆ ಓಕೆ ಓಕೆ
ಈ ಥರ ಈ ಥರ ಇದ್ ಇದ್ದಾಗ ನೆನೆಯಲ್ಲ, ಗಟ್ಟಿ ಒಂದು ದಿನ ಬೇಕು.
ಹಾಂ ಹಾಂ ಓಕೆ ಓ ಓಕೆ ಅಂದ್ರೆ ಏನಿದ್ರು ಈ ಮಿಷಿನ್ ಇಂದ ಕಂಪ್ಲೀಟ್ ಆಗಿ ಹಿಂಡ್ಕೊಟ್ಟು ನಿಮ್ಗೆ ಅದು ಮಿಕ್ಕಿದಿನ ಚಕ್ಕೆ ಹಿಂಡಿ ಏನು ಹೇಳ್ತಿದ್ದೀರಾ
ನಾವು ಚಕ್ಕೆ ಹಿಂಡಿ ಮಾಡಿಕೊಟ್ರೆ ಬೇಗ ನೆನೆಯುತ್ತೆ, ರೈತರಿಗೊಂದು ಅನುಕೂಲ ಆಗುತ್ತೆ. ಕಂಪ್ಲೀಟ್ ಹಾಂ ಚಕ್ಕೆ ಥರ ಬರುತ್ತೆ.
ಹೌದು,
ಓ, ಅದನ್ನ ನೀವು ರೈತರಿಗೆ ಕೊಡುವಂಥದ್ದು.
ರೈತರು ಕೊಡ್ತೀವಿ.
ತುಂಬಾ ಒಳ್ಳೆ ಕೆಲಸ ಸರ್. ಅಂದ್ರೆ ಏನು ಝೀರೋ ವೇಸ್ಟ್ ಅಂತ ನಾವು ಹೇಳ್ಬೋದು ಇದರಿಂದ.
ಹೌದು
ತುಂಬಾ ನೋಡಿ, ಬರೀ ವುಡ್ ಪ್ರೆಸ್ ಅಂತ ಅಲ್ಲ, ಸ್ಟೀಲ್ ಪ್ರೆಸ್ ಇಂದ ಅಷ್ಟೇ ಪ್ರತಿಯೊಂದನ್ನ ಅಂದ್ರೆ ಏನು ವೇಸ್ಟ್ ಮಾಡ್ದಂಗೆ ಎಣ್ಣೆನೂ ತೆಗಿತಾರೆ, ಬಟ್ ಅದರಿಂದ ಬಂದಂತಹ ಔಟ್ಪುಟ್ ಏನಿದೆ ಅದನ್ನ ರೈತರಿಗೆ ಕೊಟ್ಟ ಹಸುಗಳಿಗೆ ಅಥವಾ ಏನಕ್ಕಾದ್ರೂ ಯೂಸ್ ಮಾಡ್ತಾರೆ ಅಂತ ಹೇಳ್ತೀರಾ ಸರ್.
ಹೌದು.
ಓಕೆ, ಲಾಸ್ಟ್ ಒಂದು ಪ್ರಶ್ನೆ ನಿಮ್ಮ ಹತ್ರ ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಲ್ಲಿ ನನ್ಗನ್ಸೋ ಪ್ರಕಾರ ಇದೊಂದು ಲಾಸ್ಟ್ ಪ್ರಶ್ನೆ ನಂದು.
ಹೌದು
ಆಯಿಲ್ ಇಷ್ಟು ಎಕ್ಸ್ಟ್ರಾಕ್ಟ್ ಮಾಡ್ತೀರಾ ಪ್ರತಿಯೊಂದು ರೀತಿಯಲ್ಲೂ, ಹೌದಾ?
ಹೌದು ಹೌದು
ಸೊ ಅದನ್ನ ಹೆಂಗ್ ಸ್ಟೋರೇಜ್ ಮಾಡ್ತೀರಾ, ಅದ್ರ ಪ್ರೋಸೆಸ್ ಏನಂತ ತಾವು ಹೇಳ್ಬೇಕು.
ಸರ್. ಏನಪ್ಪಾ ಅಂದ್ರೆ ನಾವು ಇಲ್ಲಿ ಮಷಿನಲ್ಲಿ ಬಂದಿರತಕ್ಕಂಥ ಆಯಿಲ್ನ ಈ ರೀತಿ ಕಂಟೈನರ್ ಅಲ್ಲಿ ಸೆವೆನ್ ಡೇಸ್ ಸೆಡಿಮೆಂಟೇಷನ್ ಮಾಡ್ತೀವಿ.
ಹ್ಮ್ ಓಕೆ.
ಸೆವೆನ್ ಡೇಸ್ ಸೆಡಿಮೆಂಟೇಷನ್ ಮಾಡಿದಾಗ ಏನಾಗುತ್ತೆ, ಅದರಲ್ಲಿರುವಂಥ ಡಸ್ಟ್, ಗಸಿ ಅಂತಾರೆ, ಅದೆಲ್ಲ ಕೆಳಗಡೆ ಕೂತು ಪ್ಯೂರ್ ಆಯಿಲ್ ಮೇಲ್ ಬರುತ್ತೆ.
ಹ್ಮ್ ಹಾ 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 ಓಕೆ.
ಆಮೇಲೆ ಏನ್ ಮಾಡ್ತೀವಪ್ಪ ಅಂತ ಅಂದ್ರೆ ತದನಂತರ ನಾವು ಬಾಟಲ್ಗೆ ಕ್ಲಾತ್ ಜರಡೆಯಿಂದ ಫಿಲ್ಟರ್ ಮಾಡ್ತೀವಿ.
ಹ್ಮ್ ಹಾ ಓಕೆ.
ಫಿಲ್ಟರ್ ಮಾಡಿಬಿಟ್ಟು ಕೌಂಟರ್ ಇಟ್ಟು ಸೇಲ್ ಮಾಡ್ತೀವಿ ಸರ್.
ಓ, ಅಂದ್ರೆ ಈಗ ಕೆಲವು ಕಸ್ಟಮರ್ಸ್ ಬರ್ತಾರೆ, ನಮ್ಗೆ ಈಗಲೇ ಎಣ್ಣೆ ಬೇಕು, ನಮ್ಗೆ ಈಗಲೇ ನಮ್ಮ ಮುಂದೆನೆ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ ತಾವು ಏನ್ ಮಾಡ್ತೀರಾ ಆ ಟೈಮಲ್ಲಿ?
ಇದೇ ಪ್ರೊಸೆಸ್. ಹೌದು ಹೌದು ಸರ್. ಏನಪ್ಪ ಅಂದ್ರೆ ಮಾಡ್ಕೊಡ್ತೀವಿ, ಬಟ್ ಅವರು ಬಂದಿರೋ ಎಣ್ಣೆಯನ್ನ ಡೈರೆಕ್ಟ್ ಆಗಿ ತಗೊಂಡು ಯೂಸ್ ಮಾಡೋಕ್ಕಾಗೋದಿಲ್ಲ.
ಓಕೆ ಓಕೆ.
ಅವ್ರು ಅವರು ಅವರಿಗೆ ಹಾಕೊಟ್ಟಾಗ ತದನಂತರ ಅವರು ಮೂರಿಂದ ನಾಲ್ಕು ದಿನ ಮನೇಲಿಟ್ಟು ಪ್ಯೂರ್ ಆದ್ಮೇಲೆ ಗಸಿ ಎಲ್ಲ ಕೆಳಗಡೆ ಕೂತು ಪ್ಯೂರ್ ಮೇಲೆ ಎಣ್ಣೆ ಬಂದ್ಮೇಲೆ ಆಮೇಲೆ ಯೂಸ್ ಮಾಡ್ಬೋದು ಅವರು.
ಹ್ಮ್ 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 Okay, so thank you so much sir manufacturing ಬಗ್ಗೆ ಹೇಳಿದ್ದಕ್ಕೆ. Thank you Rudresh ಅವರೇ, thank you Pramod ಅವರೇ. ಸೊ ಮ್ಯಾನುಫ್ಯಾಕ್ಚರಿಂಗ್ ಆಯ್ತು, ಸೇಲ್ಸ್ ಬಗ್ಗೆ ಏನಾದರೂ ಗೊತ್ತಾ ಸರ್ ತಮಗೆ?
ಸರ್ ಸೇಲ್ಸ್ ಬಗ್ಗೆ ಅಂತಪ್ಪ ಅಂದ್ರೆ ನಾವು ಎಣ್ಣೆ ತೆಗೆದುಕೊಡೋದಲ್ಲದೆ ನಮ್ದು ಕೌಂಟ್ರ್ ಕೂಡ ಇದೆ, ಸೇಲ್ಸ್ ಕೌಂಟ್ರ್.
ಹಾ ಓಕೆ.
ನೀವು ಒಳಗಡೆ ಹೋಗಿ ನಮ್ಮ ಓನರ್ ಇದ್ದಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾ ಓಕೆ ಓಕೆ. ಓನರ್ ಹೆಸರೇನು ಸರ್?
ಅಮರ್ನಾಥ್ ಅಂತ.
ಓಕೆ ಸರಿ, ಹಂಗಂದ್ರೆ ಹೋಗಿ ನಮ್ಮ ಓನರ್ ಅವ್ರ ಜೊತೆ ಮಾತಾಡೋಣ ಬನ್ನಿ. ಬನ್ನಿ ಹಂಗಂದ್ರೆ ಅವ್ರು ತೋಟದಲ್ಲಿ ಕೆಲಸ ಮಾಡ್ತಿದ್ರಂತೆ, ರೈತರು ಬೇರೆ. ಸೊ ಏನ್ ಕೆಲಸ ಮಾಡ್ತಿದ್ರು ಅಂತ ನೋಡ್ಕೊಂಡು ಬರೋಣ.
ಹಾಂ
ವೀಕ್ಷಕರೇ, ಇವರು ಅಮರ್ನಾಥ್ ಅಂತ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಆಯಿಲ್ ಮಿಲ್ಸ್ ನ ಓನರ್. ಸೊ ಸರ್, ನಿಮ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹೆಂಗ್ ವರ್ಕ್ ಆಗುತ್ತೆ, ಹೆಂಗ್ ಫಂಕ್ಷನ್ ಆಗುತ್ತೆ ಅಂತ ಎಲ್ಲ ತಿಳಿ ತಿಳಿದು ಬಂತು ನಮ್ಗೆ.
ಹಾಂ ಹೇಳಿ. ಹಾಂ ಹಾಂ
ಸೊ ಹಂಗೆ ನಿಮ್ಮದನ್ನ ಕಾಣ್ಬೇಕಂತ ಬಂದ್ವಿ ಸರ್.
ಹೌದಾ?
ಓಕೆ, ಬಟ್ ನಾವು ನಿಮ್ ಕ್ಯಾಬಿನ್ ಹತ್ರ ಹೋದ್ವಿ ಸರ್, ನೀವು ಅಲ್ಲಿ ಇರ್ಲಿಲ್ಲ, ತೋಟದಲ್ಲಿ ಕೆಲಸ ಮಾಡ್ತಿದ್ರ ಸರ್, ಏನ್ ವಿಷಯ?
ಸರ್, ಇದು ಈ ಹಿಂಡಿ ಇದೆಯಲ್ಲ ನಮ್ಮದು, ಏನೋ ವೇಸ್ಟೇಜು ಕೌಟ್ ಹಾಕ್ತೀವಿ, ಕೆಟ್ಟ ಕೊಬ್ಬರಿ ಹಾಕ್ತೀವಿ, ಆಮೇಲೆ ಬೇರೆ ಎಳ್ಳು, ಹುಚ್ಚೆಳ್ಳು, ಸಾಸಿವೆದೆಲ್ಲ ಹಾಕ್ತೀವಿ.
ಹಾ ಓಕೆ okay
ನಮ್ಮದೇ ಸ್ವಂತ ತೋಟ ಇದೆ.
ಓಕೆ
ಈಗ ಹೊರಗಡೆ ಎಲ್ಲೋ ಕೊಡೋದಕ್ಕಿಂತ ಮೊದಲು ನಮ್ಮ ಸ್ವಂತ ತೋಟಕ್ಕೆ ನಾವು ಹಾಕೋಣ ಅನ್ನೋ ಒಂದು ಯೋಚನೆ.
okay okay
ಹಾಗಾಗಿ ಈ ತೋಟಕ್ಕೆ ಹಾಕ್ತಾ ಇದ್ದೀವಿ.
ಓಕೆ
ಹಾಕೋದಕ್ಕೆ ಅಂತ ಹೇಳಿ ತಗೊಂಬಂದೆ, ಅದೇ ಕೆಲಸ ಮಾಡ್ತಾ ಇದ್ದೀನಿ.
okay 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 ತುಂಬಾ ಒಳ್ಳೆ ವಿಷಯ ಸರ್.
ಹ್ಞೂ
ಬಾ, ಈಗ ನಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಗೊತ್ತಾಯ್ತು. ನಿಮ್ಮ ಹತ್ರ ಸಾಕಷ್ಟು ವಿಷಯ ಅಂದ್ರೆ ಈ ನಿಮ್ಮ ಮಾರ್ಕೆಟಿಂಗ್ ಅಥವಾ ಸೇಲ್ಸ್ ಹೆಂಗ್ ನಡೀತಂತ ತಮ್ಮ ಒಂದು ತಮ್ಮ ಮೂಲಕ ನಮ್ಗೆ ತಿಳಿ ಬರ್ಬೇಕಂತ ನಮ್ಗೆ ಬಹಳ ಆಸೆ ಇದೆ.
ಸರಿ ಸರಿ. ಹಾಂ ಹಾಂ ಸರಿ
ಸೊ ಬನ್ನಿ ಸರ್, ನಿಮ್ ಕ್ಯಾಬಿನ್ ಹತ್ರನೇ ಹೋಗಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ.
ಸರಿ, ಖಂಡಿತ ಖಂಡಿತ ಎಲ್ಲ ವಿಷಯದ ಬಗ್ಗೆನೂ ಆ, ಸಂಪೂರ್ಣವಾದ ಮಾಹಿತಿ ಕೊಡೋಣ, ಮಾತಾಡೋಣ ನಡಿ.
ಓಕೆ, ಬನ್ನಿ ಸರ್, ಬನ್ನಿ.
ಓಕೆ.
ಸರ್, ಇನ್ನೊಂದು ಪ್ರಶ್ನೆ ಏನಂದ್ರೆ, ಈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಏನು ಹಾಕಿದ್ರ, ಇದ್ರ ಕಾರಣ ಏನು, ಇದು ಹೆಂಗ್ ಸಾಧ್ಯ ಆಯ್ತು, ಮತ್ತೆ ಇದು ಏನು ವಿಷಯ ಅಂತ ನಮ್ಗೆ ಸ್ವಲ್ಪ ತಿಳಿಸ್ಬೋದು?
ಹಾಂ ಹೇಳಿ.
ಅಂದ್ರೆ ನಂಗೂ ಮತ್ತೆ ವೀಕ್ಷಕರಿಗೂ ತಿಳಿಸ್ಬೇಕು ಸರ್.
ಹೌದೌದು, ಖಂಡಿತ. ಮೊದಲು ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಇದು ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಮೊದಲು ನಾವು ಮಾಮೂಲಿ ಎಲ್ಲ ತೋಟ ಕಡೆ ಎಲ್ಲ ಮಾಡಿಕೊಂಡು ತೋಟ, ಅಡಿಕೆ ತೋಟ, ತೆಂಗು, ಬೇರೆ ಬೆಳೆ ಇಟ್ಕೊಂಡು ಹೂವು ಅದು ಎಲ್ಲ ಬೆಳೀತಿದ್ವಿ.
ಹ್ಮ್
ಎಲ್ಲ ರೈತರ ಥರ ನಾವು ಮಾಡ್ತಾಯಿದ್ವಿ.
ಹ್ಮ್
ಆಮೇಲೆ ಏನಾದರೂ ಮಾಡಬೇಕು ಅನ್ನೋ ಒಂದು ಯೋಚನೆ ಇತ್ತು.
ಹ್ಮ್
ಏನು ಮಾಡೋದು ಆ ಟೈಮಲ್ಲಿ? ಆ ಥರ ಇದು ಮಾಡಬೇಕಾದ್ರೆ ಏನಾಯಿತು, ಕೊರೋನಾ ಒಂದು ಬೇರೆ ಎಂಟ್ರಿ ಆಯಿತು.
ಹಾ ಹಾ
ಆವಾಗ ಏನಾದ್ವಿ, ಸ್ವಲ್ಪ ಕೊರೋನಾದ ಕಳೀತು, ನೆಕ್ಸ್ಟು ಕೊರೋನಾ ನೆಕ್ಸ್ಟ್ ಟೈಮ್ ಎರಡನೇ ಸ್ಟೆಪ್ಪು ಬಂದಾಗ ಏನಾದರೂ ಮಾಡಲೇಬೇಕಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂತು.
ಹ್ಮ್ ಹ್ಮ್
ಅವಾಗ ನೋಡೋಣ ಅನ್ನೋ ಅಷ್ಟರೊಳಗೆ ನಾವೇನು ಮಾಡಿದ್ವಿ, ನಮ್ಮ ಪಕ್ ನಮ್ಮ ತಮ್ಮನ ಮನೆಯಲ್ಲಿ ಅವರು ಕೊಬ್ಬರಿ ಎಣ್ಣೆ ಬಳಸಬೇಕು ಅಂತ ಹೇಳಿ ಅವರು ಹಾಕಿಸ್ಕೊಂಬರಕ್ಕೆ ಹೋಗಿದ್ರು.
ಹ್ಮ್
ಅವಾಗ ನಮ್ಮ ಹುಡುಗ, ನನ್ನ ಮಗ, ಅವನು ಅವರು ನಮ್ಮ ತಮ್ಮನ ಮಗ ಇಬ್ಬರು ಹೋಗಿ ಹಾಕಿಸ್ಕೊಂಬರಕ್ಕೆ ಹೋದರು.
ಹಾ ಹಾ
ಅವ್ರು ಹಾಕ್ಸ್ಕೊಂಬಂದು ಅವ್ರ ಮನೆಯಲ್ಲಿ ಬಳಸಿದ್ರು, ನಾವು ಒಂದು ಸ್ವಲ್ಪ ಇಸ್ಕೊಂಡು ಬಳಸಿದ್ವಿ. ನಮಗೆ ಕೊಬ್ಬರಿ ಎಣ್ಣೆ ತಿನ್ನೋದಕ್ಕೆ ನಮ್ಗೆ ಅಡ್ಜಸ್ಟ್ ಆಯಿತು.
ಓಕೆ
ಓ ಆಕೆ ಆಯ್ತಲ್ಲ ಅಂತ ಹೇಳಿ ಮಾಡಿದ್ವಿ. ಆಮೇಲೆ ನಮ್ಮ ಹುಡುಗ ಏನು ಮಾಡಿದ್ರೆ, ನಾವು ಮಾಡ್ಬೋದು ಆ ಥರ, ನಾವು ಆ ಥರ ಯೂನಿಟ್ಟು ಕೊಬ್ಬರಿ ಇದು ಆಯಿಲ್ ಮಿಲ್ನ ಮಾಡಿ ಹಾಕ್ಬೋದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ನೋಡೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಮತ್ತೆ ನಮ್ಮ ಕೊಬ್ಬರಿ ಎಣ್ಣೆ ಇಷ್ಟ ಆದಮೇಲೆ ನಮ್ಮ ಮನೇಲಿ ನಾವು ಹಾಕಿಸ್ಕೊಂಬರೋಕೆ ಅಂತ ಹೋದ್ವಿ.
ಓಕೆ
ಹಾಕಿಸ್ಕೊಂಡು ಬರೋಕೆ ಹೋದಾಗ ಅಲ್ಲಿ ಮಿಷಿನ್ ಯೂನಿಟ್ ನೋಡಿದಾಗ ನನಗೂ ಆ ಒಂದು ಪ್ರೇರಣೆ ಬಂತು, ಸರಿ ನಾವು ಮಾಡ್ಬೋದು, ಯಾಕೆ ಮಾಡಬಾರ್ದು ನಾವು.
ಹಾ
ಆಮೇಲೆ ನಮಗೆ ಮೊದಲು ಏನು ಅಂದ್ಕೊಂಡಿದ್ವಿ ಅಂದರೆ, ನಾವು ಬಂದ ತಕ್ಷಣ ನಮಗೆ ಈ ಕಾನ್ಸೆಪ್ಟೇ ಇರಲಿಲ್ಲ, ಇದೇನು ಮಾಡಿದ್ವಿ ಇದಿರಲಿಲ್ಲ.
ಓಕೆ ಓಕೆ
ಕಸ್ಟಮರ್ಗೆ ಬಂದವ್ರಿಗೆ ಹಾಕ್ಕೊಡ್ಬೇಕು, ರೈತರಿಗೂ ಅನುಕೂಲ ಆಗುತ್ತೆ, ಅವರು ಕೊಬ್ಬರಿ ಎಣ್ಣೆ ತಿಂತಾರೆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು, ಹಾಕಿಸ್ಕೊಂಡು ಹೋಗಲಿ ಬಳಸಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವೇನು ಮಾಡಿದ್ವಿ, ಬಂದ್ವಿ, ಒಂದು ಮಿಷಿನ್ನ ಅದನ್ನು ಪರ್ಚೇಸ್ ಮಾಡಿದ್ವಿ.
ಓಕೆ ಹಾ ಓಕೆ ಹ್ಮ್
ಒಂದು ಒಂದೇ ಒಂದು ಮಿಷಿನ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ವಿ.
ಓಕೆ
ಬರೋರು ಹಾಕ್ಸ್ಕೊಂಡು ಹೋಗೋರು. ಒಂದು ಮೂರು ತಿಂಗಳು ನಮಗೂ ಯಾವುದೇ ವ್ಯವಹಾರ ಇರಲಿಲ್ಲ.
ಓಕೆ
ಬರೋರು, ನೋಡೋರು, ಹೋಗೋರು, ಯಾರೋ ಒಬ್ಬರು ಹಾಕಿಸ್ಕೊಂಡು ಹೋಗೋರು.
ಹಾ
ಆಮೇಲೆ ದಿನ ಕಳೆದ ಕಳೆದಂಗೆ ಹಾಕಿಸ್ಕೊಂಡು ಹೋಗೋಕ್ಕೆ ಸ್ವಲ್ಪ ಜನ ಜಾಸ್ತಿ ಆದರು.
ಓಕೆ
ಮತ್ತೆ ಇನ್ನೊಂದು ಮಿಷಿನ್ ಹಾಕಿದ್ವಿ ಹತ್ತೊಂದು ಎಂಟು ತಿಂಗಳು ಬಿಟ್ಟು.
ಓಕೆ
ಅದು ಹಾಕಿದ ಮೇಲೆ ಏನಾಯಿತು, ಮತ್ತೆ ಜಾಸ್ತಿ ಆಯ್ತಲ್ಲ, ಕಸ್ಟಮರ್ಸ್ ಏನಾಗೋದ್ರು, ಇಲ್ಲಿ ರೋಡಲ್ಲಿ ನೋಡೋಕೆ ನೋಡ್ಕೊಂಡು ಹೋದ್ರಲ್ಲ, ರೋಡ್ ಸೈಡ್ ಇದೆ ನಮ್ಮದು, ಬರೋರು ಸರ್ ಆಯಿಲ್ ಸಿಗುತ್ತಾ, ಕೊಬ್ಬರಿ ಎಣ್ಣೆ ಸಿಗುತ್ತಾ ಅನ್ನೋರು, ಕಡಲೆಕಾಯಿ ಎಣ್ಣೆ ಸಿಗುತ್ತಾ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಅವಾಗ ನಮಗೆ ಈ ಕಾನ್ಸೆಪ್ಟು ನಮ್ಮ ಮೈಂಡಿಗೆ ಬಂತು, ಯಾಕೆ ನಾವು ಬರೀ ಹಾಕ್ಕೊಡೋದ್ರ ಜೊತೆಯಲ್ಲಿ ಕಸ್ಟಮರ್ಗೆ ಐಟಮು ಕೊಡೋಣ, oil ಹಾಕಿ ಒಳ್ಳೆ ಒರಿಜಿನಾಲಿಟಿ ಇರೋ ಐಟಮು ಕೊಡೋಣ ಅನ್ನೋ ಉದ್ದೇಶಕ್ಕೆ ಏನು ಮಾಡಿದ್ವಿ, ಕೊಬ್ಬರಿ ಎಣ್ಣೆ ಸ್ಟಾರ್ಟ್ ಮಾಡಿದ್ವಿ ಫಸ್ಟ್ಗೆ.
okay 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 ಓಕೆ
ಯಾವುದೇ ಎಫ್ ಎಸ್ ಎಸ್ ಐ ಏನು ಮಾಡಿಸಿರಲಿಲ್ಲ ನಾವು, ನಮಗೆ ಅದರ ಗೊತ್ತಿರಲಿಲ್ಲ, ಅನುಭವ ಇರಲಿಲ್ಲ.
okay okay okay
ಆವಾಗ ಆಮೇಲೆ ಏನು ಮಾಡಿದ್ವಿ, ತಿರ್ಗಾ ಎಫ್ ಎಸ್ ಎಸ್ ಐ ಮಾಡಿಸಿದ್ವಿ, ಎಲ್ಲ ತೊಗೊಂಡ್ವಿ, ಜಿ ಎಸ್ ಟಿ ಮಾಡಿಸಿದ್ವಿ, ಎಲ್ಲ ಮಾಡಿದ್ದಾದಮೇಲೆ ಬಾಟಲ್ಲು ಸ್ಟಿಕ್ಕರ್ ಮಾಡಿಸಿ ಎಲ್ಲ ಮಾಡಿಸ್ಕೊಂಡು ಕೊಬ್ಬರಿ ಎಣ್ಣೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ
ಅದಾದಮೇಲೆ ಮತ್ತೆ ಕಡಲೆಕಾಯಿ ಎಣ್ಣೆ ಕೇಳೋರು ಕಸ್ಟಮರ್ಸ್, ಏನು ರೋಡಲ್ಲಿ ಹೋಗ್ತಾ ಬರ್ತಾ ಒಳಗಡೆ ಬಂದು ಏನೇನು ಕೇಳೋರೋ ಅದನ್ನೆಲ್ಲ ಕೊಡ್ತಾ ಹೋದ್ವಿ ನಾವು.
ಹ್ಮ್ ಹ್ಮ್ ಓಕೆ
ಒಂದೊಂದೇ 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 ಆ್ಯಡ್ ಮಾಡ್ತಾ ಹೋದ್ವಿ. ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಸನ್ಫ್ಲವರ್ ಮಾಡಿದ್ವಿ.
ಹ್ಮ್
ಆಮೇಲೆ ಇದು ದೀಪದೆಣ್ಣೆ ಕೇಳಿದ್ರು, ದೀಪದೆಣ್ಣೆ ಮಾಡಿದ್ವಿ. ಕೆಟ್ಟ ಕೊಬ್ಬರಿ ಈಗ ನೀವು ತೋಟದಲ್ಲಿ ನೋಡಿದ್ರಿ, ನಾನು ತೋಟದಲ್ಲಿ ಹಾಕ್ತಾ ಇದ್ದೆ ಹಿಂಡಿ, ಅದೆಲ್ಲ ಅದರದ್ದೇ.
ಓಕೆ ಹಾಂ ಓಕೆ.
ಆ ಥರದ್ನೆಲ್ಲ ಹಾಕಿ ಅದನ್ನೆಲ್ಲ ಕೊಟ್ವಿ. ತಿರ್ಗಾ ಹುಚ್ಚೆಳ್ಳೆಣ್ಣೆ ಮಾಡಿದ್ವಿ, ಸಾಸಿವೆ ಎಣ್ಣೆ ಮಾಡ್ತಾಯಿದ್ದೀವಿ, ಎಳ್ಳೆಣ್ಣೆ, ಆಮೇಲೆ ಬಾದಾಮ್ ಆಯಿಲ್ ತೆಗಿತಾ ಇದ್ದೀವಿ, ಫ್ಲಕ್ಸ್ ಸೀಡ್ಸು.
ಓಕೆ ಓಕೆ ಓಕೆ
ಒಟ್ಟಿನಲ್ಲಿ ಕಸ್ಟಮರ್ಸ್ ಏನು ಅವರು ಬೇಡಿಕೆ ಇಟ್ಕೊಂಡು ಹೋದ್ರೋ ಆ ಒಂದೊಂದೇ ಐಟಮ್ನ ರೈಸ್ ಮಾಡ್ಕೊತ ಹೋದ್ವಿ.
ಹಾಂ
ಒಂದೇ ಸರಿ ಯಾವುದನ್ನು ನಾವು ಒಂದೇ ಸರಿ ಮಾಡಿಬಿಟ್ಟು ಇಲ್ಲಿಟ್ಬಿಟ್ಟು ನಾವು ಸೇಲ್ ಮಾಡೋಕೆ ಹೋಗಿಲ್ಲ.
ಓಕೆ.
ಪ್ರತಿಯೊಂದು ಕಸ್ಟಮರ್ ಮೇಲೆ ಡಿಪೆಂಡು. ಆಮೇಲೆ ಇಲ್ಲಿ ಮುಖ್ಯವಾಗಿ ಹೇಳ್ಬೇಕು ಅಂದರೆ, ನನಗೆ ಇಷ್ಟು ಮಟ್ಟಕ್ಕೆ ನಮಗೆ ಬೆಳಿಬೇಕು ಅಂದರೆ ನಮಗಿಲ್ಲಿ ಗ್ರಾಹಕರೇ ಮುಖ್ಯವಾದ ಕಾರಣ.
ಅದೇ ಅದೌದು.
ನಾನು ಯಾವುದೇ ಚಾ ಇದರಲ್ಲೇ ಆಗಲಿ ಯೂಟ್ಯೂಬಲ್ಲಾಗಲಿ ಇದೇ ಮೊದಲನೇ ಸರಿ ನಾನು ಯೂಟ್ಯೂಬಲ್ಲಿ ನಾನು ಹೇಳ್ತಾ ಇರೋದು, ಮಾತಾಡೋ ಇದು ಮಾಡ್ತಾ ಇರೋದು, ಅಡ್ವರ್ಟೈಸ್ಮೆಂಟು ಅಂತ ಏನೋ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ನಾನು ಎಲ್ಲೂ ಏನೂ ಮಾಡಿಲ್ಲ.
ಹ್ಮ್
ಕಸ್ಟಮರ್ಸೇ, ಗ್ರಾಹಕರೇ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಅವರೇ ಲಿಂಕ್ ಕೊಟ್ಕೊಂಡು ಗ್ರಾಹಕರನ್ನ ಅವರೇ ಅವ್ರ ಜೊತೆಯಲ್ಲಿ ಎಷ್ಟೋ ಗ್ರಾಹಕರನ್ನ ಕರ್ಕೊಂಬಂದರು.
ಹ್ಮ್
ಹಾಗಾಗಿ ನಾನಿಲ್ಲಿ ಮುಖ್ಯವಾಗಿ ಕೈ ಮುಗಿಬೇಕು ನನ್ನ ಆ ಗ್ರಾಹಕರಿಗೆ, ಯಾಕಂದರೆ ಅವರಿಂದ ನಾವು ಇರೋದು ಇವತ್ತು.
ಹ್ಮ್
ಹಾಗಾಗಿ ನಾವು ಅವರು ಕೊಟ್ಟ ಒಂದು ಆಶೀರ್ವಾದ ಜೊತೆಗೆ ನಾವು ಆ ಒರಿಜಿನಾಲಿಟಿ, ಆ ಒಂದು ಒಳ್ಳೆಯದನ್ನು ಉಳಿಸ್ಕೊಂಡು ಹೋದ್ವಿ.
ಹ್ಮ್ ಅದೇ.
ಯಾವುದ್ರಲ್ಲೂ ಎಲ್ಲೂ ರಾಜಿ ಆಗೋದು, ಏನೋ ಬೇರೆ ಸೇರಿಸೋದು, ಮಿಕ್ಸ್ ಮಾಡೋದು, ಆ ಥರ ಎಲ್ಲ ಯಾವುದೂ ಏನೂ ಮಾಡ್ಕೊಂಡು ಹೋಗಲಿಲ್ಲ.
ಹ್ಮ್ ಅದೇ ಸರ್, ಅಂದ್ರೆ ಇದರಲ್ಲೇ ಗೊತ್ತಾಗುತ್ತೆ ಅಂದ್ರೆ ಕಸ್ಟಮರ್ಸ್ ಒಂದ್ ವೇಳೆ ರೆಫರ್ ಮಾಡ್ತಾ ಬಂದ್ರೆ ಅದರಲ್ಲಿ ಈ ಎಣ್ಣೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅವರು ತಯಾರಿ ಮಾಡುವಂತ ಗುಣಮಟ್ಟ ಎಷ್ಟು ಒಳ್ಳೇದಿರ್ಬೋದು ಅಂತ ನಾವು ಇದರಲ್ಲೇ ಮಾಪನ ಮಾಡ್ಬೋದು ಸರ್. ಈ ಏನ್ ಇದು ಫ್ಯಾಕ್ಟ್ರಿ ಇದೆ, ಯಾವ ಲೇಬಲ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರಿ? ಅಂದ್ರೆ ಈಗ ಸದ್ಯಕ್ಕೆ ಯಾವ ಲೇಬಲ್ ಅಲ್ಲಿ ಇದೆ ಮತ್ತೆ ಯಾವ ದಿನಾಂಕದಲ್ಲಿ ಸ್ಟಾರ್ಟ್ ಆಗಿದ್ದು?
ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಶುರು ಮಾಡಿದ್ದು ಇದನ್ನು.
ಓಕೆ
ಅಲ್ಲಿಂದ ಶುರು ಮಾಡ್ಕೊಂಡ್ರೆ ಅದೇ ಹೇಳಿದ್ನಲ್ಲ, ಒಂದು ಮಿಷಿನ್ ಹಾಕಿದ್ವಿ, ಎರಡು ಹಾಕಿದ್ವಿ.
ಓಕೆ
ಆಮೇಲೆ ಏನಾಯಿತು, ಎರಡು ಹಾಕಿದ ಮೇಲೆ ಮತ್ತೆ ನಾವು ಮುದ್ರಾ ಯೋಜನೆಯಲ್ಲಿ ಲೋನ್ ತೊಗೊಂಡ್ವಿ.
ಓಕೆ
ನಮಗೆ ನಮ್ಮ ಇಲ್ಲಿ ಬ್ಯಾಂಕಲ್ಲಿ ಈ ಮುದ್ರಾ ಲೋನಲ್ಲಿ ಲೋನ್ ಕೊಟ್ಟರು.
ಹ್ಮ್
ಆ ಲೋನ್ ತಗೊಂಡು ಆದಮೇಲೆ ನಾವು ಮತ್ತೆ ಇದನ್ನು ಸ್ವಲ್ಪ ದೊಡ್ಡದ ಮಟ್ಟಕ್ಕೆ ಮಾಡಿ ಮತ್ತೆ ಇನ್ನೂ ಎರಡು ಮಿಷಿನ್ ಹಾಕಿದ್ವಿ ಹಾಕಿದ್ವಿ ವುಡ್ ಪ್ರೆಸ್ಸು ಮೂರು ಮಿಷಿನ್ ಹಾಕ್ಕೊಂಡ್ವಿ.
ಹ್ಮ್ ಓಕೆ ಓಕೆ
ಆಮೇಲೆ ಏನಾಯಿತು, ಆಗ್ತಾ ಆಗ್ತಾ ಏನಾಯಿತು, ಕಸ್ಟಮರ್ಸು ದೀಪದ ಎಣ್ಣೆಗೆ ಅಂತೇಳಿ ಕೌಟು ಕೆಟ್ಟ ಕೊಬ್ಬರಿ ತರೋರು, ಆಮೇಲೆ ಹರಳು ತರೋರು, ಹರಳು ಮೇಯ್ನಾಗಿ ಹರಳೆಣ್ಣೆ, ಹರಳೆಣ್ಣೆ ಹಿಂದೆಲ್ಲ ಬೇಯಿಸಿ ಏನೋ ಮಾಡಿ ಮಾಡ್ಕೊಳೋರು.
ಹೌದು ಓಕೆ
ಈಗ ಯಾರು ಮಾಡೋ ಸ್ಟೇಜಲ್ಲಿ ಇಲ್ಲ ಆ ಥರ.
ಹ್ಮ್
ನಾವೇನು ಮಾಡಿದ್ವಿ, ಇಲ್ಲಿ ಹರಳು ತೆಗೆಯೋದಕ್ಕೆ ವುಡ್ ಪ್ರೆಸ್ಸಲ್ಲಿ ತೆಗಿಯೋಕೆ ಹೋದರೆ ಅಷ್ಟು ನೀಟಾಗಿ ಬರೋಲ್ಲ.
ಓಕೆ
ಅದಕ್ಕೆ ಏನು ಮಾಡಿದ್ವಿ, ಮತ್ತೆ ಎರಡು ರೋಟ್ರಿ ಮಿಷಿನ್ ಹಾಕಿದ್ವಿ, ಸ್ಟೀಲು ಗಾಣಗಳವು.
ಓಕೆ ಹಾ ಓಕೆ ಓಕೆ ಸರ್, ಈಗ ಇಷ್ಟು ಹೇಳಿದ್ರ, ಇನ್ನೊಂದು ನಾನು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದೀನಿ ಅಂತ ತಮಗೂ ಅನಿಸ್ತಿರ್ಬೋದು.
ಹಾಂ ಹೇಳಿ. ಹೌದು. ಅಯ್ಯೋ ಖಂಡಿತ ಇಲ್ಲ.
ಅಂದ್ರೆ ಯಾಕೆಂದ್ರೆ ನಾವು ತಿಳಿಸ್ಬೇಕು ಕಸ್ಟಮರ್.
ಹಾಂ ಹೌದು ಹೌದೌದು.
ಈಗ ನಾನು ಒಬ್ಬ ಕಸ್ಟಮರೇ, ನಮ್ಮ ವ್ಯೂವರ್ ಕೂಡ ಕಸ್ಟಮರ್ಸ್, ಅವ್ರಿಗೆ ಒಂದು ಇಂತಹ ಒಂದು ರೀತಿಯಲ್ಲಿ ಕೆಲವು ಡೌಟ್ಸ್ ಇರುತ್ತೆ.
ಹಾಂ
ಸೊ ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ ಸರ್, ಇಷ್ಟೆಲ್ಲ ಮ್ಯಾನುಫ್ಯಾಕ್ಚರಿಂಗ್ಗೆ ನೀವು ರಾ ಮೆಟೀರಿಯಲ್ಸ್ ಏನು ಬಲ್ಕಲ್ಲಿ ತಗೊಳ್ತೀರಾ, ಎಲ್ಲಿಂದ ತಗೊಳ್ತೀರಾ, ಮತ್ತೆ ಹೆಂಗ್ ನೀವು ಇದನ್ನ ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳ್ಬೇಕು ಸರ್ ತಾವು.
ಹ್ಞೂ ನಮಗೆ ಫಸ್ಟ್ ಆಫ್ ಆಲ್ ನಾವು ಕೊಬ್ಬರಿ ನಮಗೆ ನಮ್ಮ ಸುತ್ತಮುತ್ತ ಇರೋದು ಬರೀ ತೆಂಗಿನ ಮರಗಳು, ತೆಂಗಿನ ತೋಟಗಳೇ ಇರೋದು. ಹಾಗಾಗಿ ನಮಗೇನಾಗುತ್ತೆ, ಲೋಕಲಲ್ಲೇ ನಮಗೆ ಕೊಬ್ಬರಿ ಬೇಜಾನ್ ಸಿಗುತ್ತೆ.
ಓಕೆ
ಕೊಬ್ಬರಿ ಇದು ನಮಗೆ ಸಮಸ್ಯೆ ಆಗೋಲ್ಲ.
ಓಕೆ
ಹಂಗೇನಾದರೂ ಸಮಸ್ಯೆ ಆಯಿತು, ರೈತರುಗಳೇ ಈಗ ಹೊಡೆದ ಕೊಬ್ಬರಿ ಹೊಡೆದಾಗ ಏನು ಮಾಡ್ತಾರೆ, ಚೂರು ಹೋಳು ಎಲ್ಲನ ನಮಗೆ ತಂದು ಕೊಡ್ತಾರೆ.
ಹ್ಮ್
ನಾವೇನು ಏನು ಮಾಡ್ತಾ ಇದೀವಿ ಅಂದರೆ, ಹೊರಗಡೆ ಮಂಡೀಲಿ ಏನು ಪರ್ಚೇಸ್ ಮಾ ಕೊಡೋಕೆ ಹೋದಕ ಹೋಗ್ತಾರಲ್ಲ, ಅದಕ್ಕಿಂತ ಜಾಸ್ತಿ ಒಂದು ಐದು ರೂಪಾಯಿ ಆರು ರೂಪಾಯಿ ಜಾಸ್ತಿ ರೇಟ್ ಹಾಕಿ ಕೊಡ್ತೀವಿ ನಾವು.
ಹ್ಮ್ ಓಕೆ
ಯಾಕಂದರೆ ನಾನು ಒಬ್ಬ ರೈತನಾಗಿ ರೈತನಿಗೆ ಒಂದು ಐದು ರೂಪಾಯಿ ಜಾಸ್ತಿ ಸಿಕ್ಕಿದ್ರೆ ಅವ್ರಿಗೂ ಅನುಕೂಲ. ಏನು ಸಮಸ್ಯೆಗಳು ಅವೆಲ್ಲ ಯಾವುದಾದ್ರೂ ಒಂದು ಸಮಸ್ಯೆಗೆ ಬಗೆಹರಿ ಬಗೆಹರಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಓಕೆ
ಅದಕ್ಕೇನು ಮಾಡ್ತೀವಿ ನಾವು ಒಂದು ಐವತ್ತು ರೂಪಾಯಿ ಜಾಸ್ತಿನೇ ಹಾಕಿ ಕೊಡ್ತೀವಿ.
ಓಕೆ
ನೆಕ್ಸ್ಟು ಇನ್ನು ಹರಳು ಅದೆಲ್ಲ ಲೋಕಲಲ್ಲಿ ಬೆಳೀತಾರೆ, ಹರಳು ತಗೊತೀವಿ.
ಹ್ಮ್
ಇನ್ನು ಕಡಲೆ ಬೀಜ, ಕಡಲೆ ಬೀಜ ನಮ್ಮ ಲೋಕಲಲ್ಲೇ ಅಷ್ಟೊಂದು ಏನು ಬೆಳೆಯಲ್ಲ, ಇನ್ನು ಹೊರಗಡೆ ಎಲ್ಲ ದೂರ ಅಲ್ಲಿ ಆ ಕಡೆ ಈ ಕಡೆ ಬೇರೆ ಭೂಮಿ ಇದರಲ್ಲೆಲ್ಲ ಬೆಳೀತಾರೆ.
ಹ್ಮ್
ನಾವೇನು ಮಾಡ್ತೀವಿ, ಅದಕ್ಕೆ ಮಂಡಿಲಿ ಹ್ಯಾಡಲ್ಲಿ ಇದರಲ್ಲೆಲ್ಲ ಕೊಡ್ತೀವಿ, ಅಂಗಡಿಗಳಲ್ಲಿ ಅಲ್ಲೆಲ್ಲ ತಗೊತೀವಿ ಕಡಲೆ ಬೀಜ ಅದನ್ನೆಲ್ಲ.
ಓಕೆ ಓಕೆ ಈಗ ಮೇನ್ ಆಗಿರೋ ಪಾಯಿಂಟ್ ಏನಂದ್ರೆ, ಕಸ್ಟಮರ್ಸ್ ತಮ್ಮ ಹತ್ರ ಬರ್ಬೇಕಂದ್ರೆ ಅವರಿಗೆ ಓಪನ್ ಟೈಮ್ ಗೊತ್ತಿರಬೇಕು, ಕ್ಲೋಸ್ ಟೈಮ್ ಗೊತ್ತಿರಬೇಕು, ರಜಾ ಟೈಮ್ ಗೊತ್ತಿರಬೇಕು.
ಹೌದು ಹೌದು. ನಾವು ಮೊದಲೆಲ್ಲ ರಜಾ ಏನು ಮಾಡ್ತಾ ಇರಲಿಲ್ಲ.
ಹ್ಮ್
ಆಮೇಲೆ ಏನು ಮಾಡಿದ್ವಿ, ಈಗ ಲೇಬರ್ಸ್ ಇದ್ದಾರೆ ಮೂವರು, ಅವರು ಲೇಬರ್ಸ್ ರಜಾ ಸಂಜೆ ಅವ್ರಿಗೊಂದು ಟೈಮಿಂಗ್ಸ್ ಫಿಕ್ಸ್ ಮಾಡಬೇಕಲ್ವ, ಹಾಗಾಗಿ ಏನು ಮಾಡಿದ್ವಿ, ಬೆಳಗ್ಗೆ ಒಂಬತ್ತಕ್ಕೆ ಶುರು ಮಾಡ್ತೀವಿ, ಸಂಜೆ ಆರಕ್ಕೆ ಕ್ಲೋಸ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಇನ್ನು ಏನಾದ್ರು ಪರ್ಚೇಸಿಂಗ್ ಇದ್ದರೆ, ಯಾಕಂದರೆ ಮನೆ ಹತ್ರನೇ ನಾವು ಮಾಡ್ಕೊಂಡಿರೋ ಕಾರಣ ಇಲ್ಲೇ ಇರ್ತೀವಿ.
ಹ್ಮ್
ಪರ್ಚೇಸಿಂಗ್ ಐಟಮ್ ಬೇಕು ಅಂದರೆ ನಾವು ಎಂಟು ಒಂಬತ್ತು ಗಂಟೆವರೆಗೂ ಐಟಮ್ ಕೊಡ್ತೀವಿ.
ಓಕೆ
ನೀವು ಹಾಕ್ಸೋದಕ್ಕೆ ಕ್ರಷಿಂಗ್ ಏನಾದರೂ ಮಾಡಿಸ್ಬೇಕು ಅಂತ ಬರೋ ಟೈಮ್ ಆದರೆ ಐದು ಗಂಟೆ ಒಳಗೆ, ಅಂದರೆ ಆರು ಗಂಟೆ ಒಳಗಡೆಗೆ ನಮ್ಮ ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆ ಒಳಗಡೆಗೆ ಯಾವ ಬಂದರೂ ಹಾಕ್ಕೊಡ್ತೀವಿ.
ಹ್ಮ್ ಓಕೆ ಸರ್, ಕ್ರಷಿಂಗ್ ಬಗ್ಗೆ ತಾವು ಹೇಳಿದ್ರಿ.
ಹೌದು
ಸೊ ಅಂದ್ರೆ ಕಸ್ಟಮರ್ಸ್ಗೆ ತಾವು ಅಂದ್ರೆ ಅವ್ರು ತಂದು ಕೊಟ್ಟ ಪ್ರಾಡಕ್ಟ್ ತಾವು ಕ್ರಷಿಂಗ್ ಮಾಡ್ಕೊಡ್ತೀರಾ ಅಥವಾ?
ಹೌದು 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 ಖಂಡಿತ ಮಾಡಿಕೊಡ್ತೀವಿ.
ಹಾ
ಯಾಕಂದರೆ ನಾವು ಶುರು ಮಾಡಿದ್ದೆ ಅಲ್ಲಿಂದ. ನಾವು ಕ್ರಷಿಂಗ್ ಸ ಹೊರಗಡೆ ರೈತಾಪಿ ಜನಗಳಿಗೆ ಯಾರಿಗ ಬಂದವ್ರಿಗೆ ಹಾಕ್ಕೊಡ್ಬೇಕು, ಅವರು ತಿನ್ನಲಿ ಅನ್ನೋ ಒಂದು ಉದ್ದೇಶಕ್ಕೆ ಶುರು ಮಾಡಿದ್ದು.
ಓಕೆ ಹ್ಮ್ ಓಕೆ
ಅದನ್ನು ನಾವೀಗ ಮುಂದೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಅದನ್ನು ಬಿಡೋಕ್ಕಾಗಲ್ಲ, ಅದನ್ನು ಬಿಡಲೂಬಾರ್ದು.
ಅದೇ
ಉತ್ತೇಜನ ಕೊಡಬೇಕು ನಾವು ಜನಗಳಿಗೆ, ತಿನ್ನಿ, ಒಳ್ಳೆ ತಿನ್ನಿ, ಹೊರಗಡೆದೇನೋ ತಿನ್ನೋದಕ್ಕಿಂತ ಒಳ್ಳೆ ತಿನ್ನಿ, ನಿಮ್ಮ ಸ್ವಂತ ತೋಟದಲ್ಲಿ ಬೆಳೆದಿರೋ ಕೊಬ್ಬರಿ ಹಾಕಿಸ್ಕೊಂಡು ಹೋಗಿ ತಿನ್ನಿ.
ಹಾಂ ಹ್ಮ್
ಕೆಲವ್ರು ಏನು ಮಾಡ್ತಾರೆ, ಕೊಬ್ಬರಿ ಹಾಕಿಸ್ತಾರೆ, ಬರೀ ಕೊಬ್ಬರಿ ಎಣ್ಣೆ ಬಳಸ್ತಾರೆ.
ಓಕೆ
ಕೆಲವರು ಅದ್ರ ಜೊತೆ ಕಡಲೆ ಬೀಜ ಮಿಕ್ಸ್ ಮಾಡಿ ಹಾಕಿಸ್ಕೊಂಡು ಹೋಗ್ತಾರೆ, ಈ ಥರ ಹಾಕೊಂಡು ಹೋಗ್ತಾರೆ.
ಓಕೆ ಹ್ಮ್
ನಾವೇನು ಮಾಡ್ತಾ ಇದೀವಿ, ಈಗ ಕೊಬ್ಬರಿ ಹಾಕ್ಸಕ್ತಾರೆ, ನಾವು ಫಸ್ಟೇ ಹೇಳ್ತೀವಿ ಹನ್ನೆರಡು ಕೆ ಜಿ ಮೇಲಿರ್ಬೇಕು ಕೊಬ್ಬರಿ, ಹನ್ನೆರಡು ಕೆ ಜಿ ಒಳಗಡೆ ಇದ್ದರೆ ಹಾಕೋಕ್ಕಾಗೋಲ್ಲ, ಯಾಕಂದರೆ ಮಿಷಿನ್ಗೆ ಅದು ಕಡಿಮೆ ಆಗುತ್ತೆ, ರೊಟೇಷನ್ ಆಗೋಲ್ಲ ಸರಿಯಾಗಿ.
ಹ್ಮ್ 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 ಹ್ಮ್
ಇನ್ನು ಕಡಲೆ ಬೀಜ ತಂದರೂ ಅಷ್ಟೇ, ಯಾವ ತಂದರೂ ಅಷ್ಟೇ, ಹನ್ನೆರಡು ಕೊಬ್ಬರಿ ಕಡಲೆ ಬೀಜ ಯಾವುದೇ ತರಲಿ ಎಲ್ಲ ಹದಿನೈದು ರೂಪಾಯಿಗೆ ಹಾಕ್ಕೊಡ್ತಾ ಇದ್ದೀವಿ ಕೆ ಜಿಗೆ ನಾವು.
ಹ್ಮ್ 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 ಓಕೆ ಓಕೆ ಓಕೆ
ಅಂದರೆ ರಾ ಮೆಟೀರಿಯಲ್ಲು ತೂಕ ವೆಯ್ಟು ಹದಿನೈದು ಕೆ ಜಿ ಹತ್ತು ಕೆ ಜಿ ಇತ್ತು ಅಂದರೆ ನೂರೈವತ್ತು ರೂಪಾಯಿ ಈ ಥರ.
ಹ್ಮ್
ಈಗ ಹಿಂಡಿ ನಮಗೆ ಕೆಲವ್ರು ಏನಾಗುತ್ತೆ, ಹಸುಗಳು ದನಗಳು ಇರ್ತಾರೆ, ಅವ್ರು ತಗೊಂಡೋಗ್ತಾರೆ, ಹಸುಗಳು ಇದ್ರು ತಗೊಂಡೋಗ್ತಾರೆ. ಇಲ್ದವ್ರು ಏನು ಮಾಡ್ತಾರೆ, ನಮಗೆ ಬೇಡ ಸರ್ ಹಿಂಡಿ ಅಂತಾರೆ.
ಹ್ಮ್
ಅಂಥವ್ರಿಗೆ ಏನು ಮಾಡ್ತಾ ಇದ್ದೀವಿ, ಎಂಟು ರೂಪಾಯಿ ಕೆ ಜಿ ಥರ ಹಾಕ್ಕೊಡ್ತಾ ಇದ್ದೀವಿ.
ಓಕೆ
ಕಡಲೆ ಬೀಜದ್ದು ಬೇಡ ಅನ್ನೋರಿಗೆ ಫ್ರೀಯಾಗಿ ಹಾಕ್ಕೊಡ್ತಾ ಇದ್ದೀವಿ, ಯಾವುದೇ ಚಾರ್ಜಸ್ಸು ಅವ್ರಿಗೆ ಹಾಕಲ್ಲ.
ಓಕೆ ಓಕೆ
ಕಡಲೆ ಬೀಜ ಹಾಕ್ಸಿದ್ರೆ ನಮ್ಮ ಹತ್ರ ಕಡಲೆ ಬೀಜನೂ ಸಿಗ್ ಕಡಲೆ ಬೀಜ ಸಿಗುತ್ತೆ, ನಮ್ಮ ಹತ್ರನೇ ಸಿಗುತ್ತೆ. ಕೊಬ್ಬರಿ ಒಂದು ಸಿಗಲ್ಲ, ಯಾಕಂದರೆ ಕೊಬ್ಬರಿನ ನಾವು ಕಡಲೆ ಬೀಜದ ಥರ ಸ್ಟಾಕ್ ಮಾಡ್ಕೊಳಕ್ಕಾಗಲ್ಲ, ಅದು ಒಂದೊಂದ್ಸರಿ ಕೆಟ್ಟೋಗ್ಬಿಡುತ್ತೆ, ಏನೋ ಆಗುತ್ತೆ.
ಓಕೆ
ಅದಕ್ಕೆ ನಾವೇನು ಮಾಡ್ತೀವಿ, ಹೊರಗಡೆನೇ ತಗೊಂಬನ್ನಿ ಅಂತೇಳಿ ಕಸ್ಟಮರ್ಗೆ ಹೇಳ್ಬಿಡ್ತೀವಿ.
okay
ಇನ್ನು ಸನ್ಫ್ಲವರು ಸಿಗುತ್ತೆ, ಕಡಲೆ ಬೀಜನೂ ಸಿಗುತ್ತೆ, ಎರಡು ಸಿಗುತ್ತೆ. ಹ್ಞೂ
ಓಕೆ ಅಂದ್ರೆ ಒಟ್ಟಿನಲ್ಲಿ ಕಸ್ಟಮರ್ಗೆ ಅನುಕೂಲ ಆಗ್ಬೇಕಂತ ತಮ್ಮ ಒಂದು ಉದ್ದೇಶ ಅಷ್ಟೇ.
ಹೌದು, ಉದ್ದೇಶ ಅಷ್ಟೇ. ಹ್ಞೂ
ಸರ್, ಕಡೆಯದಾಗಿರೋ ಒಂದು ಪ್ರಶ್ನೆ, ನಮ್ಮ ವೀಕ್ಷಕರಿಗೆ ತಾವು ಏನು ಹೇಳಕ್ ಇಚ್ಛೆ ಪಡ್ತೀರಾ ಸರ್?
ಹಾಂ ಹೇಳಿ.
ಒಂದು ನೋಡಿ.
ಸರ್, ನಾನು ವೀಕ್ಷಕರಿಗೆ ಹೇಳೋದಿಷ್ಟೇ, ಎಲ್ಲೇ ನೀವು ಯಾವುದೇ ಗಾಣದಲ್ಲಿ ತಿನ್ನಿ, ಎಲ್ಲೇ ತಗೊಳ್ಳಿ, ಅದು ನಿಮ್ಮ ಹತ್ತಿರದಲ್ಲಿದ್ದರೆ ಅವ್ರಿಗೂ ಅನುಕೂಲ.
ಹ್ಮ್ ಹ್ಮ್
ಎಲ್ಲರೂ ಈ ಗಾಣ ಹಾಕಿದ್ದಾರೆ ಅಂದರೆ ಎಲ್ಲರೂ ಒಂದು ಒಳ್ಳೇದು ಕೊಡಬೇಕು, ಒಳ್ಳೇದು ಮಾಡಬೇಕು ಅಂತಲೇ ಮಾಡಿದ್ದಾರೆ. ನೀವೆಲ್ಲನ ತಿನ್ನಿ, ಒಳ್ಳೇದು ತಿನ್ನಿ. ಒಳ್ಳೇದು ತಿಂದಾಗ ನಿಮಗೂ ಆರೋಗ್ಯ ಇರುತ್ತೆ. ಅದರಿಂದ ಎಷ್ಟು ಜನಕ್ಕೆ ಅನುಕೂಲ, ಗಾಣ ಹಾಕಿರೋರ್ಗೂ ಅನುಕೂಲ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಅನುಕೂಲ ಆಗೋದು ಇಲ್ಲಿ ರೈತರಿಗೆ. ನೀವು ಕಡಲೆ ಬೀಜ, ಕಡಲೆಕಾಯಿ ಎಣ್ಣೆ, ಪ್ಯೂರ್ ಎಣ್ಣೆ ತಿಂತೀರಾ, ಆ ಕಡಲೆ ಬೇಳೆ, ಕಡಲೆಕಾಯಿ ಬೆಳೆಯೋ ರೈತನಿಗೆ ಅನುಕೂಲ ಆಗುತ್ತೆ, ಅವನಿಗೆ ಒಳ್ಳೆ ರೇಟ್ ಸಿಗುತ್ತೆ. ಕೊಬ್ಬರಿ ಬೆಳೆಯೋರ್ಗೆ ಒಳ್ಳೆ ರೇಟ್ ಸಿಗುತ್ತೆ. ಈಗ ಮೊನ್ನೆಲ್ಲ ಕೊಬ್ಬರಿ ರೇಟ್ ಬಿದ್ದೋಗ್ಬಿಟ್ಟಿತ್ತು. ಈಗ ಆ ರೇಟು ಒಂದೇ ಲೆವೆಲ್ ಇರೋದಕ್ಕೆ, ಒಂದು ತೀರಾ ಕೆಳಗಡೆ ಬಿದ್ದೋಗ್ದಲ್ಲೇ ಒಂದೇ ರೇಟಿಗೆ ಉಳಿದಿರೋ ಕಾರಣ ಅಂದರೆ ಈ ಮಿಲ್ಗಳು, ಆಯಿಲ್ಗಳು, ಆಯಿಲ್ ಮಿಲ್ಗಳಿರೋ ಕಾರಣ ಆ ರೇಟು ಒಂದು ಲೆವೆಲಿಗೆ ನಿಂತಿದೆ. ಇಲ್ಲ ಅಂದರೆ ಪೂರಾ ಕೆಳಗಡೆ ಬಿದ್ದೋಗ್ತಾ ಇತ್ತು, ರೈತನಿಗೆ ಇದ್ದಿದ್ದು ಸಮಸ್ಯೆ ಆಗ್ತಾ ಇತ್ತು. ಹಾಗಾಗಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನೀವು ಆದಷ್ಟು ಒಳ್ಳೆ ಆಹಾರನ ತಿನ್ನಿ, ಒಳ್ಳೆಯದನ್ನು ಪ್ರೋತ್ಸಾಹಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
Okay, thank you so much sir, ನಿಮ್ಮ ಅಮೂಲ್ಯವಾದ ಒಂದು ಸಮಯ ಕೊಟ್ಟಿದ್ದಕ್ಕೆ.
ಹೌದು, ಹ್ಞೂ, ಹೌದು, ಓಕೆ, ಆಯಿತು.
ಸೊ ವೀಕ್ಷಕರೇ, ಇವತ್ತು ನಾವು ಒಂದು ಆಯಿಲ್ ಮಿಲ್ಗೆ ಬಂದು ನಾವು ಮ್ಯಾನುಫ್ಯಾಕ್ಚರಿಂಗ್ ಆಗೋದು ಅಥವಾ ಏನೆಲ್ಲ procedure from manufacturing to marketing ಏನೆಲ್ಲ ನಡೆಯುತ್ತೆ ಅಂತ ನಮ್ ನಮಗೆ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. Suppose if you have any doubts, please comment there. And video ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗಂತೂ ತುಂಬಾನೇ ಇನ್ಫಾರ್ಮೇಶನ್ ಸಿಕ್ತು, ನಿಮಗೂ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಇಂಥ ಕೆಲವು ಇನ್ಫಾರ್ಮೇಟಿವ್ ವಿಡಿಯೋಸ್ ಮುಂದಕ್ಕೂ ಫ್ಯೂಚರಲ್ಲಿ ತುಂಬಾನೇ ಬರ್ತಾ ಇರುತ್ತೆ. Until then, stay tuned to Namma Media. Tata, bye bye, signing off from Tumkur.